25 ಲಕ್ಷ ಹಣ ವಸೂಲಿಗಾಗಿ ರೌಡಿ ಮೂಲಕ ಬಂಡೆಪಾಳ್ಯ ಇನ್ಸ್ಪೆಕ್ಟರ್ ಮಹೇಶ್ ಕನಕಗಿರಿ ಕಿಡ್ನಾಪ್ ಮಾಡಿರುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ನೇಪಾಳಿ ಯುವಕ ಮನೋಜ್ ಎಂಬಾತನ ಪತ್ನಿ ಲಕ್ಷ್ಮಿಯಿಂದ ಮಾನವ ಹಕ್ಕು ಆಯೋಗ ಹಾಗೂ ಡಿಜಿಪಿಗೆ ದೂರನ್ನ ಸಲ್ಲಿಸಲಾಗಿದೆ. ಬೆಂಗಳೂರಿನಲ್ಲಿ ನಿಲ್ತಾ ಇಲ್ಲ ಪೊಲೀಸರ ಕರ್ಮಕಾಂಡ. ಇದೀಗ ಬಂಡೆಪಾಳ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಮಹೇಶ್ ಕನಕಗಿರಿ ಮತ್ತು ಅವರ ಸಿಬ್ಬಂದಿ ಕರ್ಮಕಾಂಡದ ಸ್ಟೋರಿ ಇದಾಗಿದ್ದು, ಇದು ನೇಪಾಳ ಮೂಲದ ಯುವಕ ಮನೋಜ್ ತಾಪ್ ಎಂಬುವನಿಗೆ 25 ಲಕ್ಷ ವಸೂಲಿ ಮಾಡಲು ಯಲಹಂಕದ ವಿನಾಯಕ ನಗರದಿಂದ ಡಿಸೆಂಬರ್ 5ರಂದು ತಡರಾತ್ರಿ 10:30ಕ್ಕೆ ನಾಲ್ವರು ಮನೆಗೆ ನುಗ್ಗಿ ಕಿಡ್ನಾಪ್ ಅನ್ನ ಮಾಡಿದ್ದಾರೆ. ಉಳಿದಂತೆ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ಹೆಡ್ ಕಾನ್ಸ್ಟೇಬಲ್ಗಳಾದಂತಹ ಶಿವಶಂಕರ್ ಮತ್ತು ಕಾಂತರಾಜ್ ಹಾಗೂ ಮತ್ತೊಬ್ಬ ಪೊಲೀಸ್ ಸಿಬ್ಬಂದಿ ಟೀಮ್ನಲ್ಲಿ ಇದ್ದು, ರೆಡ್ ಸ್ಯಾಂಟ್ರೋ ಕಾರ್ನಲ್ಲಿ ಮನೋಜ್ ತಾಪ್ನನ್ನ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾರೆ. ಮನೋಜ್ ತಾಪ್ನ ಹೆಂಡತಿ ಲಕ್ಷ್ಮಿ ಕೂಡಲೇ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಕಿಡ್ನಾಪ್ ರಿಜಿಸ್ಟರ್ ಅನ್ನ ಮಾಡಿರ್ತಾರೆ. ಯಾವಾಗ ತಮ್ಮ ವಿರುದ್ಧ ಕಿಡ್ನಾಪ್ ಕೇಸ್ ರಿಜಿಸ್ಟರ್ ಆಯಿತು, ಬಂಡೆಪಾಳ್ಯ ಇನ್ಸ್ಪೆಕ್ಟರ್ ಮಹೇಶ್ ಕನಕಗಿರಿ ಸೂಚನೆಯಂತೆ ಮರುದಿನ ಡಿಸೆಂಬರ್ 6ರಂದು ಬಂಡೆಪಾಳ್ಯ ಬಳಿ ಮನೋಜ್ ತಾಪ್ ಗಾಂಜಾ ಮಾರ್ತಾ ಇದ್ದಂತ ಸುಳ್ಳು ಎಫ್ಐಆರ್ ಅನ್ನ ಮಾಡಿಕೊಂಡು ಮನೋಜ್ ತಾಪ್ನನ್ನ ಅರೆಸ್ಟ್ ಅನ್ನ ಮಾಡ್ತಾರೆ. ಇದೀಗ ಮನೋಜ್ ತಾಪ್ನ ಪತ್ನಿ ಮಾನವ ಹಕ್ಕುಗಳ ಆಯೋಗಕ್ಕೆ ಮತ್ತು ಡಿಜಿಪಿ ಅವರಿಗೆ ದೂರನ್ನ ನೀಡಿದ್ದಾರೆ. ಬಂಡೆಪಾಳ್ಯ ಪೊಲೀಸರ ಕೃತ್ಯವನ್ನ ಯಲಹಂಕ ಪೊಲೀಸರು ಬಯಲಿಗೆಳೆದಿದ್ದಾರೆ. ಸಿಸಿಟಿವಿಯಲ್ಲಿ ಒಂದು ದಿನ ಮೊದಲೇ ಕಿಡ್ನಾಪ್ ಮಾಡಿಕೊಂಡು ಹೋಗ್ತಾ ಇರುವಂತಹ ಸ್ಯಾಂಟ್ರೋ ಕಾರಿನ ಫುಟೇಜ್ ತೆಗೆದುಕೊಂಡು ಕೇಸನ್ನ ದಾಖಲು ಮಾಡಲಾಗಿದೆ. ಖಾಸಗಿ ಒಂದು ರೌಡಿ ಜೊತೆ ಮೂವರು ಪೊಲೀಸರು ಬಂದು ಕಿಡ್ನಾಪ್ ಮಾಡಿರುವಂತಹ ಪ್ರಕರಣ ಮತ್ತೆ ಬೆಂಗಳೂರು ಪೊಲೀಸರ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದೆ.